ಮಂಗಲಗಿರಿ ಎನ್ನುವ ಗ್ರಾಮದಲ್ಲಿ ಗಿರಿ ಮತ್ತು ಪದ್ಮ ಎನ್ನುವ ದಂಪತಿಗಳು ಇದ್ರು. ಆ ದಂಪತಿಗಳಿಗೆ ವಾಣಿ ಎನ್ನುವ ಒಬ್ಬಳು ಮಗಳಿದ್ಲು. ಅವರಿಗೆ ವಾಣಿಯನ್ನು ಚೆನ್ನಾಗಿ ಓದಿಸಿ ಚೆನ್ನಾಗಿ ಬೆಳೆಸಬೇಕೆಂಬುವ ಆಸೆಯಿತ್ತು. ಆದರೆ ಅವರ ಜೊತೆ ವಾಣಿಯನ್ನು ಓದಿಸಲು ಹಣ ಇರಲಿಲ್ಲ. ಗಿರಿ ಒಂದು ಚಿನ್ನದ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಅವನ ಯಜಮಾನ ತುಂಬಾನೇ ಕಂಜೂಸು ಆಗಿದ್ದ. ಗಿರಿಗೆ ಸರಿಯಾದ ಸಂಬಳ ಕೂಡ ಅವನು ಕೊಡ್ತಾ ಇರಲಿಲ್ಲ. ಒಂದು ದಿನ ವಾಣಿ ತನ್ನ ತಂದೆಯಾದ ಗಿರಿಯ ಬಳಿ ಬಂದು, ಅಪ್ಪ ಅಪ್ಪ, ನಾನ್ ಕೂಡ ಸ್ಕೂಲಿಗೋಗಿ ಓದ್ಬೇಕಪ್ಪ. ನನ್ನ ಫ್ರೆಂಡ್ಸ್ ಎಲ್ಲ ಯಾವಾಗ್ಲೂ ಸ್ಕೂಲಿಗೆ ಹೋಗ್ತಾರೆ, ನಾನು ಮಾತ್ರ ಮನೇಲಿದ್ದೀನಿ. ನನ್ನ ಕೂಡ ಸ್ಕೂಲಿಗೆ ಕಳಿಸಿ ಅಪ್ಪ. ಹಾಗೆ ಅಂತ ತುಂಬಾ ಬೇಜಾರಿಂದ ಹೇಳಿದ್ಲು ವಾಣಿ. ಆಗ ಗಿರಿ, ಅಮ್ಮ ವಾಣಿ, ನನಗೆ 2 ದಿನ ಸಮಯ ಕೊಡಮ್ಮ, ಆಮೇಲೆ ನಿನ್ನ ಸ್ಕೂಲಿಗೆ ಸೇರಿಸ್ತೀನಿ. ನಿಜನಾ ಅಪ್ಪ? ಹೌದಮ್ಮ, ನಿಜವಾಗ್ಲೂ ನಿನ್ನ ಸ್ಕೂಲಿಗೆ ಸೇರಿಸ್ತೀನಿ. ಹಾಗೆ ಅಂತ ಹೇಳಿದ ಗಿರಿ. ಆಗ ವಾಣಿ ತುಂಬಾನೇ ಸಂತೋಷಪಟ್ಲು. ವಾಣಿಗೆ ಸುಳ್ಳು ಹೇಳಿ ಆಸೆ ಪಡಿಸ್ತಾ ಇದ್ದಾರೆ ಅಂತ ಪದ್ಮನಿಗೆ ತುಂಬಾನೇ ಕೋಪ ಬಂತು. ಯಾಕೆ ರೀ ಮಗು ಜೊತೆ ಸುಳ್ಳು ಹೇಳ್ತಾ ಇದ್ದೀರಾ? ಪಾಪ ಅವಳ ಮನ್ಸಲ್ಲಿ ಅವಳು ಸ್ಕೂಲಿಗೆ ಹೋಗ್ತೀನಿ ಅಂತ ಎಷ್ಟು ಆಸೆ ಪಡ್ತಾಳೆ ಗೊತ್ತಾ? ಪದ್ಮ, ನಿನ್ ಕೋಪನ ಸ್ವಲ್ಪ ಕಡಿಮೆ ಮಾಡ್ಕೋ. ನಾನು ವಾಣಿ ಜೊತೆ ಸುಳ್ಳೇನು ಹೇಳಿಲ್ಲ, ನಿಜಾನೇ ಹೇಳ್ತಿದ್ದೀನಿ. 2 ದಿನದಲ್ಲಿ ವಾಣಿನ ಸ್ಕೂಲಿಗೆ ಸೇರಿಸ್ತೀನಿ. ಹೌದಾ? ಹೇಗೆ ರೀ? ನಿಮ್ ಜೊತೆ ಅಷ್ಟೊಂದು ಹಣ ಇಲ್ವಲ್ಲ, ಮತ್ತೆ ಹೇಗೆ ವಾಣಿನ ಸ್ಕೂಲಿಗೆ ಸೇರಿಸ್ತೀರಾ? ಅವಳಿಗೋಸ್ಕರ ನಾನೊಬ್ಬ ಬಡ್ಡಿ ವ್ಯಾಪಾರಿ ಹತ್ರ ಹಣ ಕೇಳಿದ್ದೀನಿ. ಏನು, ಆ ಬಡ್ಡಿ ವ್ಯಾಪಾರಿ ಜೊತೆ ಸಾಲ ತಗೊಳ್ತೀರಾ? ಅವನ ಜೊತೆ ತಗೊಂಡಿರುವ ಸಾಲ ತೀರ್ಸಕ್ಕೆ ನಾವು 10 ವರ್ಷ ಕಷ್ಟಪಟ್ಟಿದ್ದೀವಿ. ಇವಾಗ ಪುನಃ ಅವನ ಜೊತೆ ಸಾಲ ಕೇಳಿದ್ದೀರಾ? ಪರವಾಗಿಲ್ಲ ಪದ್ಮ, ನನಗೆ ನನ್ನ ಮಗುವ ಜೀವನನೇ ಮುಖ್ಯ. ಅದಕ್ಕೋಸ್ಕರ ನಾನು ಎಷ್ಟು ಕಷ್ಟ ಬೇಕಾದ್ರೂ ಪಡ್ತೀನಿ. ಸರಿ, ನಾನು ಆ ಬಡ್ಡಿ ವ್ಯಾಪಾರಿ ನರಸಿಂಹನ್ ಜೊತೆ ಹೋಗಿ ಬರ್ತೀನಿ. ಹಾಗೆ ಹೇಳಿ ಆ ಬಡ್ಡಿ ವ್ಯಾಪಾರಿ ಹತ್ರ ಹೋದ ಗಿರಿ. ಗಿರಿನ ನೋಡಿದ ತಕ್ಷಣ ಆ ವ್ಯಾಪಾರಿ, ಏನ್ ಗಿರಿ, ಎಷ್ಟು ದಿನ ಆಯ್ತು ನಿನ್ನ ನೋಡಿ, ಇವಾಗ ಯಾಕೆ ಬಂದಿರೋದು? ಏನೂ ಇಲ್ಲಯ್ಯ, ನಾನು ನನ್ನ ಮಗಳನ್ನ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಇದ್ದೀನಿ. ಅದಕ್ಕೆ ನೀವೇ ಸ್ವಲ್ಪ ಸಹಾಯ ಮಾಡಬೇಕು. ಅಪ್ಪ ಗಿರಿ, ನೀನು ತಗೊಂಡಿರುವ ಸಾಲ ಇನ್ನೂ ತೀರಿಸ್ಲಿಲ್ಲ, ಅಷ್ಟರಲ್ಲೇ ಪುನಃ ಸಾಲ ಅಂತ ಹೇಳಿದ್ರೆ ನಾನು ಹೇಗೆ ಕೊಡೋದು? ಪರವಾಗಿಲ್ಲಯ್ಯ, ಎಲ್ಲನೂ ನನ್ನ ಮಗುಗೋಸ್ಕರ. ಎಷ್ಟು ಬಡ್ಡಿಯಾದರೂ ಪರವಾಗಿಲ್ಲ, ನನಗೆ ಸಾಲ ಕೊಡಿ. ನೀವು ನನ್ನ ಮೇಲೆ ಸ್ವಲ್ಪ ದಯೆ ತೋರಿಸಿದ್ರೆ ಚೆನ್ನಾಗಿರುತ್ತೆ. ಗಿರಿ, ನೀನು ನನ್ನ ತುಂಬಾನೇ ಬೇಜಾರು ಮಾಡಿಸ್ತಿದ್ದೀಯ. ಸರಿ, ಮಗುವಿನ ವಿದ್ಯಾಭ್ಯಾಸ ಅಂತ ಹೇಳ್ತಾ ಇದ್ದೀಯ, ಬಡ್ಡಿ ಜಾಸ್ತಿ ಏನಿಲ್ಲ, ಮೊದಲು ಎಷ್ಟು ಕೊಟ್ಟು ಅಷ್ಟೇ ಬಡ್ಡಿ ಕೊಡು. ಹಾಗೆ ಅಂತ ಗಿರಿಗೆ ಸ್ವಲ್ಪ ಹಣವನ್ನು ಕೊಟ್ಟ ಬಡ್ಡಿ ವ್ಯಾಪಾರಿ. ನೀವು ಮಾಡಿದ ಸಹಾಯವನ್ನು ನನ್ನ ಜನ್ಮಕ್ಕೆ ಮರೆಯೋದಿಲ್ಲ. ಹಾಗೆ ಹೇಳಿ ಗಿರಿ ಸಂತೋಷದಿಂದ ಹಣವನ್ನು ತಗೊಂಡು ಮನೆಗೋದ.
ಮರುದಿನ ಬೆಳಿಗ್ಗೆ ವಾಣಿ ಗಿರಿಯ ಬಳಿ ಬಂದು, ಅಪ್ಪ, ಇವತ್ತು ನನ್ನ ಸ್ಕೂಲಿಗೆ ಸೇರಿಸ್ತೀನಿ ಅಂತ ಹೇಳಿದ್ರಿ? ಹೌದಮ್ಮ, ಇವತ್ತು ನಿನ್ನ ಖಂಡಿತವಾಗಿ ಸ್ಕೂಲಿಗೆ ಸೇರಿಸ್ತೀನಿ. ನೀನೋಗಿ ಒಳ್ಳೆ ಬಟ್ಟೆ ಹಾಕ್ಕೋ. ಹಾಗೆ ಅಂತ ಹೇಳಿದ ತಕ್ಷಣ ವಾಣಿ ತುಂಬಾನೇ ಸಂತೋಷದಿಂದ, ಏ, ನಾನು ಸ್ಕೂಲಿಗೆ ಹೋಗ್ತೀನಿ ಅಮ್ಮ, ಅಪ್ಪ ನನ್ನ ಸ್ಕೂಲಿಗೆ ಸೇರಿಸ್ತಿದ್ದಾರೆ, ಹೀಗೆ ತುಂಬಾನೇ ಸಂತೋಷ ಪಟ್ಲು. ಶಾಲೆಗೆ ಹೋಗ್ತಾ ಇರುವ ದಾರಿಯಲ್ಲಿ ನಾನು ಸ್ಕೂಲಿಗೆ ಹೋಗ್ತೀನಿ, ಸ್ಕೂಲಿಗೆ ಹೋಗ್ತೀನಿ ಅಂತ ಎಲ್ಲರ ಜೊತೆ ಹೇಳ್ಕೊಂಡ್ ಬಂದ್ಲು ವಾಣಿ. ಹೀಗೆ ಸ್ವಲ್ಪ ದೂರ ಹೋದ ಬಳಿಕ ಸ್ಕೂಲ್ ಬಂತು. ಮೇಡಮ್, ಇವಳು ನನ್ನ ಮಗಳು ವಾಣಿ, ಇವಳನ್ನ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಬಂದಿದ್ದೀನಿ. ಓ, ಹಾಗೇನಾ? ತುಂಬಾನೇ ಸಂತೋಷ. ಆದ್ರೆ ನಿಮಗೆ ಗೊತ್ತು ತಾನೇ ಈ ಸ್ಕೂಲಲ್ಲಿ ಫೀಸ್ ತುಂಬಾನೇ ಜಾಸ್ತಿ ಅಂತ? ಗೊತ್ತು ಮೇಡಮ್, ಈ ಸ್ಕೂಲ್ನ ಬಿಟ್ರೆ ಪಕ್ಕದಲ್ಲಿ ಬೇರೆ ಯಾವ ಒಳ್ಳೆ ಸ್ಕೂಲ್ ಇಲ್ಲ ಅಂತನೂ ಗೊತ್ತು. ಅದಕ್ಕೇನೆ ಹಣ ಕೂಡ ತಗೊಬಂದಿದ್ದೀನಿ. ತುಂಬಾ ಸಂತೋಷ ರೀ. ನಮ್ಮ ಸ್ಕೂಲಲ್ಲಿ ಅಡ್ಮಿಷನ್ ಫೀಸ್ 10,000, ಯೂನಿಫಾರ್ಮ್ಗೆ 5,000, ಬುಕ್ಸಿಗೆ 5,000, ಹೀಗೆ ಮೇಡಮ್ 1 ಲಕ್ಷದಷ್ಟು ಫೀಸ್ನ ಹೇಳಿದ್ರು. ಆ ಮಾತು ಕೇಳಿ ಗಿರಿಗೆ ಎದೆ ಬಡಿದಂತಾಯಿತು. ಅಷ್ಟೊಂದು ಹಣನಾ? ಅಷ್ಟೊಂದು ಹಣ ನನ್ನ ಜೊತೆ ಇಲ್ಲ ಮೇಡಮ್, ನನ್ನ ಜೊತೆ 30,000 ಮಾತ್ರ ಇರೋದು. ಏನು, 30,000 ಮಾತ್ರ ಇರೋದಾ? ಹಣ ಇಲ್ದಿದ್ರೆ ಇಲ್ಲಿ ತನಕ ಯಾಕೆ ಬಂದ್ರಿ ಹೇಳಿ? ಮೇಡಮ್, ಇವಾಗ ಈ ಹಣನ ಇಟ್ಕೊಳ್ಳಿ, ನಾನು ಏನಾದರೂ ಮಾಡಿ ಆಮೇಲೆ ಉಳಿದ ಫೀಸ್ನ ಕಟ್ತೀನಿ. ಇದೇನು ಛತ್ರ ಅಲ್ಲ, ಮುಂದಿನ ದಾರಿ ನೋಡಿ. ಹೀಗೆ ಅಲ್ಲಿರುವ ವಾಚ್ಮೆನ್ ಜೊತೆ ಇವರನ್ನು ಹೊರಗೆ ತಳ್ಳು ಅಂತ ಹೇಳಿದ್ರು ಆ ಮೇಡಮ್. ಗಿರಿ ಎಷ್ಟು ಬೇಡಿಕೊಂಡ್ರೂ ಕೂಡ ವಾಣಿಯನ್ನು ಸ್ಕೂಲಲ್ಲಿ ಸೇರ್ಸ್ಕೊಂಡಿಲ್ಲ. ಆಮೇಲೆ ಅವನಿಗೆ ಬೇರೆ ದಾರಿನೇ ದೋಚದೆ ಪುನಃ ಆ ಬಡ್ಡಿ ವ್ಯಾಪಾರಿ ಬಳಿ ಹೋಗಿ ಹಣವನ್ನು ಕೇಳಿದ. ಆಗ ಆ ವ್ಯಾಪಾರಿ, ಏನ್ ಗಿರಿ, ನಿನಗೆ ಪುನಃ ಹಣ ಬೇಕಾಗಿದ್ಯಾ? ನಿನ್ನ ಆಸ್ತಿಗೂ ನೀನ್ ಕೇಳುವ ಹಣಕ್ಕೂ ಏನಾದ್ರೂ ಸಂಬಂಧ ಇದೆಯಾ? ನಿನ್ನ ಜೊತೆ ಏನು ಇದೆ ಅಂತ ನಾನು ಅಷ್ಟೊಂದು ದುಡ್ಡು ಕೊಡೋದು ಹೇಳು? ಅಷ್ಟೊಂದು ಹಣ ನಿನಗೆ ಕೊಡಕ್ಕಾಗಲ್ಲ, ಇಲ್ಲಿಂದ ಹೊರಟೋಗು. ಹೀಗೆ ವ್ಯಾಪಾರಿ ಗಿರಿನ ಅಲ್ಲಿಂದ ಕಳಿಸ್ಬಿಟ್ಟ. ಅಯ್ಯೋ ದೇವ್ರೇ, ಇವಾಗ ನಾನು ಏನ್ ಮಾಡೋದು? ಆ ಯಜಮಾನ ನಾನು ಮಾಡಿದ ಕೆಲಸಕ್ಕೆ ಸರಿಯಾಗಿ ಸಂಬಳ ಕೊಡ್ತಿಲ್ಲ. ಹಾಗಾದ್ರೆ ನಮ್ಮಂಥವರಿಗೆ ನಮ್ಮ ಮಕ್ಕಳನ್ನ ಓದ್ಸಕ್ಕೆ ಸಾಧ್ಯವಿಲ್ವಾ? ನಮ್ಮ ಜೀವನ ಯಾವಾಗ್ಲೂ ಹೀಗೇನೆ, ಯಾರೋ ಒಬ್ರ ಜೊತೆ ಜೀತವಾಗಿ ಕೆಲಸ ಮಾಡ್ಕೊಂಡೇ ಇರ್ಬೇಕಾ? ನಾನು ಏನ್ ಮಾಡೋದು? ಆ ದಿನವಿಡೀ ತುಂಬಾನೇ ಚಿಂತೆ ಮಾಡ್ಕೊಂಡಿದ್ದ ಗಿರಿ. ಪಾಪ ವಾಣಿಗೆ ಎಲ್ಲರ ಜೊತೆ ಸ್ಕೂಲಿಗೆ ಹೋಗ್ತೀನಿ ಅಂತ ಹೇಳಿ ಇವಾಗ ಹೊರಗೆ ಹೋಗ್ಲಿಕ್ಕೆ ತುಂಬಾನೇ ನಾಚಿಕೆ ಆಗ್ತಿತ್ತು. ವಾಣಿ, ಎಷ್ಟು ದಿನ ಅಂತ ನೀನು ಮನೆಯೊಳಗೆ ಇರ್ತೀಯ ಹೇಳು? ಹೊರಗೆ ಹೋಗಿ ನಿನ್ನ ಗೆಳೆಯರ ಜೊತೆ ಆಟಾಡು ಹೋಗು. ನಾನು ಎಲ್ಲಿಗೂ ಹೋಗಲ್ಲಮ್ಮ, ಎಲ್ಲರೂ ನನ್ನ ಗೇಲಿ ಮಾಡಿ ಮಾತಾಡ್ತಿದ್ದಾರೆ. ಯಾವಾಗ ನಾನು ಸ್ಕೂಲಿಗೆ ಹೋಗ್ತೀನೋ ಆವಾಗನೇ ನಾನು ಹೊರಗೆ ಹೋಗೋದು, ಹಾಗೆ ಹೇಳಿದ್ಲು ವಾಣಿ.
ವಾಣಿ ಎಷ್ಟು ನೋವು ಅನುಭವಿಸ್ತಿದ್ದಾಳೆ ಅಂತ ಗಿರಿಗೆ ಅರ್ಥವಾಯಿತು. ಆದರೆ ಅವನಿಂದ ಯಾವುದೂ ಸಾಧ್ಯವಾಗಲಿಲ್ಲ. ದೇವ್ರೆ, ಯಾಕಪ್ಪ ನನ್ನಂಥವನಿಗೆ ಇಷ್ಟೊಂದು ಕಷ್ಟಗಳನ್ನ ಕೊಡ್ತಾ ಇದ್ದೀಯಾ? ಹಾಗೆ ಹೇಳಿ ತುಂಬಾನೇ ಬೇಜಾರ್ ಮಾಡ್ತಿದ್ದ. ಇನ್ನೊಂದು ಕಡೆ ಬಡ್ಡಿ ವ್ಯಾಪಾರಿಯಾದ ನರಸಿಂಹ ಗಿರಿ ಅವಿದ್ಯಾವಂತ ಅನ್ನುವುದನ್ನು ತಿಳಿದುಕೊಂಡು ಅಧಿಕ ಬಡ್ಡಿಯ ಹಣವನ್ನು ವಸೂಲಿ ಮಾಡ್ತಾ ಇದ್ದ. ಪಾಪ ಗಿರಿಗೆ ಏನೂ ಗೊತ್ತಾಗದೆ ನರಸಿಂಹ ಕೇಳಿದ ಹಣವನ್ನು ಕೊಡ್ತಾ ಇದ್ದ. ಒಂದು ದಿನ ಗಿರಿ ಚಿನ್ನದ ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡಿರುವಾಗ ಆಗ ಅವನ ಯಜಮಾನ ಗಿರಿಯ ಬಳಿ ಬಂದು, ಗಿರಿ, 2 ದಿನ ನಾನು ಊರಲ್ಲಿರೋದಿಲ್ಲ, ಈ ಅಂಗಡಿಯನ್ನು ನೀನೇ ನೋಡ್ಕೋಬೇಕು. ಸರಿ ರೀ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು. ಮರುದಿನ ಒಬ್ರು ಜಮೀನ್ದಾರರು ಚಿನ್ನ ತಗೊಳ್ಳಿಕ್ಕೆ ಬಂದ್ರು. ಅವರನ್ನು ನೋಡಿ ಗಿರಿ, ಅಯ್ಯ, ನಿಮಗೆ ಏನು ಬೇಕು? ಏನೂ ಇಲ್ಲ ಗಿರಿ, ನನಗೆ ಒಂದು ಸುಂದರವಾದ ಚಿನ್ನದ ಕಾಲಿನ ಗೆಜ್ಜೆ ಬೇಕಾಗಿದೆ. ಅಯ್ಯ, ನಮ್ಮ ಯಜಮಾನ್ರು ಅಂಗಡಿಯಲ್ಲಿ ಇಲ್ಲ, ಅವರು ಬೇರೆ ಕೆಲಸದ ಮೇಲೆ ಹೊರಗಿನ ಊರಿಗೆ ಹೋಗಿದ್ದಾರೆ. ಅವರು ಇಲ್ದಿರುವಾಗ ನಾನು ಚಿನ್ನವನ್ನು ಮುಟ್ಟಬಾರ್ದು. ಇಲ್ಲ ಗಿರಿ, ಇದು ನನಗೆ ತುಂಬಾನೇ ಮುಖ್ಯ. ನಾಳೆನೇ ನನ್ನ ಮಗಳಿಗೆ ಮದುವೆ ನಿಶ್ಚಯ ಮಾಡಿದ್ದೀನಿ. ಅದರಿಂದ ಕಾಲ್ಗೆಜ್ಜೆ ನನಗೆ ಇವತ್ತೇ ಬೇಕಾಗಿದೆ. ಇಲ್ಲಾಂದ್ರೆ ನನಗೆ ತುಂಬ ಕೆಟ್ಟ ಹೆಸರು ಬಂದ್ಬಿಡುತ್ತೆ. ನೀನೇ ಏನಾದರೂ ಮಾಡಿಕೊಡು, ನಿನಗೆ ಎಷ್ಟು ಹಣ ಬೇಕಾದರೂ ಕೊಡ್ತೀನಿ. ಹಾಗೆ ಜಮೀನ್ದಾರರು ಹೇಳಿದ ತಕ್ಷಣ ಗಿರಿಗೆ ಒಂದು ಯೋಚನೆ ಆಯಿತು. ಸರಿ ಅಯ್ಯ, ಆದ್ರೆ ನಾನು ಅದನ್ನ ಇಲ್ಲಿ ಮಾಡೋದಿಲ್ಲ. ನೀನು ಎಲ್ಲಿ ಬೇಕಾದ್ರೂ ಮಾಡು, ಆದ್ರೆ ನನಗೆ ಇವತ್ತೇ ಒಂದು ಸುಂದರವಾದ ಕಾಲ್ಗೆಜ್ಜೆ ಬೇಕು. ಹಾಗೆ ಹೇಳಿ ಜಮೀನ್ದಾರ್ ಅಲ್ಲಿಂದ ಹೊರಟೋದ್ರು. ಗಿರಿ ಮನೆಗೆ ಬಂದು ತನ್ನ ಹೆಂಡತಿಯ ಚಿನ್ನ ಮತ್ತು ತಾಳಿಯನ್ನು ಕೇಳಿದ. ಪದ್ಮ, ನೀನು ಏನು ತಿಳ್ಕೊಬೇಡ, ಇದೆಲ್ಲ ನಮ್ಮ ಮಗಳಿಗೋಸ್ಕರ. ನನಗೆ ನಿನ್ ಜೊತೆ ಇರುವ ಚಿನ್ನದ ತಾಳಿ ಬೇಕು. ನಮ್ಮ ಮಗಳಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ರೀ. ಹಾಗೆ ಹೇಳಿ ತಾಳಿನ ಬಿಚ್ಚಿಕೊಟ್ಲು. ಗಿರಿ ಆ ತಾಳಿಯಿಂದ ಸುಂದರವಾದ ಚಿನ್ನದ ಕಾಲ್ಗೆಜ್ಜೆಯನ್ನು ಮಾಡಿದ. ಅದನ್ನು ನೋಡಿ ಆ ಜಮೀನ್ದಾರರು ಗಿರಿಯನ್ನು ತುಂಬಾನೇ ಮೆಚ್ಚಿದ್ರು. ಅಂತಹ ಒಂದು ಸುಂದರವಾದ ಡಿಸೈನ್ ಅನ್ನು ಇದುವರೆಗೂ ಯಾರೂ ಕೂಡ ಮಾಡಿಲ್ಲ. ಹೀಗೆ ಜಮೀನ್ದಾರರು ಸ್ವಲ್ಪ ಹಣವನ್ನು ಕೊಟ್ಟು ಗಿರಿಗೆ ಬೇರೆ ಚಿನ್ನವನ್ನು ಕೂಡ ಮಾಡಿಕೊಡ್ಲಿಕ್ಕೆ ಹೇಳಿದ್ರು. ಹೀಗೆ ಗಿರಿ ಸ್ವಲ್ಪ ಸ್ವಲ್ಪವಾಗಿ ಕಷ್ಟಪಟ್ಟು ಒಂದು ದೊಡ್ಡ ಚಿನ್ನದ ಅಂಗಡಿಯನ್ನು ಇಟ್ಟ. ಹೀಗೆ ಅವನ ಜೊತೆ ಇದ್ದ ಹಣದಲ್ಲಿ ಒಂದು ದೊಡ್ಡ ಸ್ಕೂಲನ್ನು ಕಟ್ಟಿ ಹಣ ಇಲ್ಲದೆ ಕಷ್ಟಪಡುವವರಿಗೆ ಉಚಿತವಾಗಿ ವಿದ್ಯಾಭ್ಯಾಸವನ್ನು ಕಲ್ಪಿಸಿಕೊಟ್ಟ.
ಒಂದೂರಲ್ಲಿ ರಾಧಾ, ವೆನ್ನೆಲ ಅನ್ನುವ ಅಕ್ಕ ತಂಗಿಯರು ಬಾಳ್ತಾ ಇದ್ರು. ಇಬ್ರು ಚೆನ್ನಾಗಿ ಓದ್ಕೊಂಡಿರುವ ಹುಡುಗಿಯರು. ಅಕ್ಕ, ನೀನೇನಾಗ್ಬೇಕು ಅಂತ ಅಂದ್ಕೊಂಡಿದ್ಯಾ? ನಾನೊಂದು ಒಳ್ಳೆ ಸ್ಕೂಲ್ ಟೀಚರ್ ಆಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ ವೆನ್ನೆಲ. ಹೌದಾ ಅಕ್ಕ, ನಾನ್ ಕೂಡ ಟೀಚರ್ ಆಗ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಅದಕ್ಕೆ ನಾನ್ ಕೂಡ ಪಟ್ನದಲ್ಲಿರುವ ಒಂದು ಒಳ್ಳೆ ಸ್ಕೂಲಲ್ಲಿ ಟೀಚರ್ ಕೆಲ್ಸಕ್ಕೋಸ್ಕರ ಬರ್ದಾಕಿದ್ದೀನಿ. ನಿನಗೂ ನಾನು ಬರ್ದಾಕ್ತೀನಕ್ಕ.
ಪಟ್ಟಣದಲ್ಲಿರುವ ದೊಡ್ಡ ಸ್ಕೂಲಾ? ಅಂದ್ರೆ ಕಾರ್ಪೊರೇಟ್ ಸ್ಕೂಲಾ? ಹೌದಕ್ಕ, ಅಲ್ಲಿ ತುಂಬಾ ಸಂಬಳ ಕೊಡ್ತಾರೆ. ಜಾಸ್ತಿ ಕ್ಲಾಸ್ ತೆಗಿಬೇಕಾಗಿರೋ ಅವಶ್ಯಕತೆನೂ ಇರಲ್ಲ. ನನಗೆ ಆ ಥರದ ಸ್ಕೂಲಲ್ಲಿ ಟೀಚರಾಗಿ ಜಾಯಿನ್ ಮಾಡೋದ್ರಲ್ಲಿ ಇಷ್ಟ ಇಲ್ಲ ಕಣೆ. ಇಲ್ಲೇ ಎಲ್ಲಾದ್ರೂ ಗ್ರಾಮದಲ್ಲಿರುವ ಚಿಕ್ಕ ಸ್ಕೂಲ್ಗೆ ಜಾಯಿನ್ ಮಾಡಿ ಅಲ್ಲಿರುವ ಮಕ್ಕಳಿಗೆ ಚೆನ್ನಾಗಿ ಪಾಠ ಹೇಳಿಕೊಟ್ಟು ಅವರು ಉದ್ಧಾರ ಆಗೋದಕ್ಕೆ ನಾನು ಕಾರಣ ಆಗಿರ್ಬೇಕು. ಅಲ್ಲ ಅಕ್ಕ, ಇನ್ನು ನೀನು ಏನ್ ಸಮಾಜದಲ್ಲಿ ಬಾಳ್ತಾ ಇದೀಯಾ? ಸ್ಟೂಡೆಂಟ್ಸ್ ಉದ್ಧಾರ ಆದ್ರೆ ಏನೋ, ಆಗಲ್ಲ ಅಂದ್ರೆ ಏನೋ? ಈ ಹಳ್ಳಿಲಿರುವ ಸ್ಕೂಲಲ್ಲಿ ಟೀಚರ್ ಕೆಲ್ಸಕ್ಕೆ ನಿನಗೆ ಸಿಗೋ ಸಂಬಳ, ಕಾರ್ಪೊರೇಟ್ ಸ್ಕೂಲಲ್ಲಿ ಅಟೆಂಡರ್ಗೆ ಸಿಗೋ ಸಂಬಳ. ನನ್ ಮಾತ್ ಕೇಳು, ನನ್ ಜೊತೆ ಬಾಕ್ಕ. ಇಲ್ಲ ವೆನೆಲಾ, ನನಗೆ ಹಣದ ಮೇಲೆ ಅಷ್ಟೇನೂ ಆಸೆ ಇಲ್ಲ. ನಾನು ಟೀಚರ್ ಕೆಲಸ ಮಾಡ್ಬೇಕು ಅಂತ ಅಂದ್ಕೊಳ್ಳದೆ ನನ್ನಿಂದ ಯಾರಾದ್ರೂ ಒಬ್ಬ ವಿದ್ಯಾರ್ಥಿ ಚೆನ್ನಾಗಿದ್ರೆ ಅದೇ ಸಾಕು, ಅದೇ ನನಗೆ ಸಂತೋಷ. ಸರಿ, ನಿನ್ನಿಷ್ಟ ಅಕ್ಕ. ಆದ್ರೆ ಯಾವಾಗ್ಲಾದ್ರೂ ನಿನಗೆ ಮನಸ್ಸು ಬದಲಾಯಿತು ಅಂದ್ರೆ ನನ್ನ ಹತ್ರ ಹೇಳು, ನಾನಲ್ಲಿ ಜಾಬ್ ಕೊಡಿಸ್ತೀನಿ. ಆ ಅವಶ್ಯಕತೆ ಬರಲ್ಲ ಕಣೆ. ಹಾಗಂತ ಮಾತಾಡ್ಕೊಳ್ತಾ ಇದ್ರು ಆ ಇಬ್ರು ಅಕ್ಕ ತಂಗಿಯರು. ಆಮೇಲೆ ಕೆಲವು ದಿನಗಳ ನಂತರ ಸಿಟಿಲಿರುವ ಒಂದು ದೊಡ್ಡ ಕಾರ್ಪೊರೇಟ್ ಸ್ಕೂಲಲ್ಲಿ ವೆನ್ನೆಲಾ ಟೀಚರ್ ಆಗಿ ಜಾಯಿನ್ ಮಾಡಿದ್ಲು. ರಾಧಾ ಮಾತ್ರ ಹಳ್ಳಿಲಿರುವ ಒಂದು ಚಿಕ್ಕ ಸ್ಕೂಲಲ್ಲಿ ಟೀಚರ್ ಆಗಿ ಜಾಯಿನ್ ಮಾಡಿದ್ಲು. ವೆನ್ನೆಲಾ ಕಾರ್ಪೊರೇಟ್ ಸ್ಕೂಲಲ್ಲಿ ಜಾಯಿನ್ ಆಗಿ ತಿಂಗಳಿಗೆ ಒಳ್ಳೆ ಸಂಬಳ ತಗೊಳ್ತಿದ್ಲು. ಒಂದಿನ ವೆನ್ನೆಲಾಳಿಗೆ ರಾಧಾನ ನೋಡ್ಬೇಕು ಅಂತ ಅನ್ಸಿ ಅವಳು ಹಳ್ಳಿಗೆ ಬಂದ್ಲು. ಕಾರಲ್ಲಿ ಬಂದಿರುವ ತಂಗಿ ವೆನ್ನೆಲಾನ ನೋಡಿ ರಾಧಾ ಸಂತೋಷಪಟ್ಲು. ವೆನ್ನೆಲಾ, ಹೇಗಿದೆಯೇ? ಎಷ್ಟ್ ದಿನ ಆಯ್ತ್ ಕಣೆ ನಿನ್ನ ನೋಡಿ. ನಾನ್ ಚೆನ್ನಾಗಿದ್ದೀನಕ್ಕ, ನೀನ್ ಹೇಗಿದ್ಯಾ? ನಿನ್ನ ನೋಡ್ಬೇಕು ಅಂತ ಅನಿಸ್ತು, ಅದಕ್ಕೆ ಬಂದೆ. ಹೌದಾ, ಸರಿ ಬಾ ಒಳಗೆ. ಹಾಗಂತ ರಾಧಾ ವೆನ್ನೆಲಾನ ಮನೆಯೊಳಗಡೆ ಕರ್ಕೊಂಡು ಹೋದ್ಲು. ವೆನ್ನೆಲಾ ಮನೆಯೊಳಗಡೆ ಬಂದು ನೋಡಿದಾಗ ಮನೆಯೊಳಗಡೆ ಸುಮಾರು ಮಂದಿ ಮಕ್ಕಳು ಕೂತ್ಕೊಂಡು ಓದ್ತಾ ಇದ್ರು. ಅದ್ ನೋಡಕ್ಕೆ ಮನೆ ತರ ಇಲ್ಲ, ಒಂದು ಸ್ಕೂಲ್ ತರಾನೇ ಇತ್ತು. ವೆನ್ನೆಲಾ ಅದನ್ ನೋಡಿ ತುಂಬಾನೇ ಆಶ್ಚರ್ಯಪಟ್ಲು. ಅಕ್ಕ, ಏನಕ್ಕ ಇದು? ಇದು ಮನೆನಾ ಇಲ್ಲ ಸ್ಕೂಲಾ? ಇದು ನನ್ ಮನೆನೇ ವೆನ್ನೆಲಾ. ಹೋದ್ ತಿಂಗ್ಳು ಮಳೆಗಾಳಿಗೆ ಸ್ಕೂಲ್ ಬಿದ್ದೋಯ್ತು, ಅದಕ್ಕೆ ಮಕ್ಕಳಿಗೆ ಮನೇಲಿ ಪಾಠ ಹೇಳಿಕೊಡ್ತಿದ್ದೀನಿ. ಮನೆ ಇಡೀ ಮಕ್ಕಳೊಂದಿಗೆ ತುಂಬಾನು ಸಂತೋಷವಾಗಿರುತ್ತೆ ಗೊತ್ತಾ? ಹಾಗಂತ ರಾಧಾ ತುಂಬಾನೇ ಸಂತೋಷಪಟ್ಲು. ರಾಧಾ ಅವಳ ಮನೆಯಲ್ಲಿ ಸ್ಕೂಲ್ ನಡೆಸ್ತಾ ಇರೋ ವಿಷಯ ತಿಳ್ಕೊಂಡು ವೆನ್ನೆಲಾ ಇನ್ನೂ ತುಂಬಾ ಆಶ್ಚರ್ಯಪಟ್ಲು. ಏನು, ಮನೆನ ಸ್ಕೂಲಾಗಿ ಬದಲಾಯಿಸಿದ್ಯಾ? ಸ್ಕೂಲ್ ಅಂದ್ರೆ ಹೇಗಿರ್ಬೇಕಕ್ಕ? ನಮ್ ಸ್ಕೂಲ್ ಬಂದ್ ನೋಡ್ ನೀನು. ಹೀಗೆ ಮನೇಲಿ ಇವ್ರಿಗೆ ಪಾಠ ಹೇಳಿಕೊಡ್ಬೇಕಾಗಿರೋ ಅವಶ್ಯಕತೆ ನಿನಗೇನಕ್ಕ? ನನ್ ಮಾತ್ ಕೇಳಕ್ಕ, ನನ್ ಜೊತೆ ಸಿಟಿಗ್ ಬಾ, ಅಲ್ಲಿ ಒಳ್ಳೆ ಸ್ಕೂಲಲ್ಲಿ ನಿನಗೆ ನಾನ್ ಕೆಲ್ಸ ಕೊಡಿಸ್ತೀನಕ್ಕ. ಅಲ್ಲಿ ನಿನಗೆ ಒಳ್ಳೆ ಸಂಬಳನೂ ಸಿಗುತ್ತೆ, ಪಾಠ ಹೇಳಿಕೊಡಕ್ಕೆ ಒಳ್ಳೆ ಸ್ಕೂಲ್ ಕೂಡ ಇರುತ್ತೆ. ಅದು ಅಲ್ಲದೆ ಒಂದಿನ ಇಡೀ ಕೆಲ್ಸ ಮಾಡ್ಬೇಕಾಗಿರೋ ಅವಶ್ಯಕತೆ ಏನೂ ಇಲ್ವಲ್ಲ.
ನನಗದೆಲ್ಲ ಏನು ಬೇಡ. ನಾನು ಯಾವಾಗ್ಲೂ ನಿನ್ನತ್ರ ಹೇಳ್ದೆ ತಾನೆ, ಸ್ಕೂಲ್ ಯಾವ್ದೇ ಬೇಕಾದ್ರೂ ಇರ್ಬೋದು, ಆದ್ರೆ ವಿದ್ಯಾರ್ಥಿಗಳಿಗೆ ಪಾಠ ಹೇಳಿಕೊಡೋದು ಒಂದೇ ತರ ತಾನೆ. ಇನ್ನು ಸಂಬಳ ಅಂತ ಹೇಳಿದ್ರೆ ನನಗೆ ಇಲ್ಲಿ ಸಿಗೋ ಸಂಬಳ ಸರಿ ಹೋಗ್ತಾ ಇದೆ. ಹಾಗಂತ ಹೇಳ್ತಾ ಇದ್ದಾಗ ಆವಾಗ್ಲೇ ಅವಳ ಮನೆಗೆ ಒಬ್ಳು ಹುಡುಗಿ ಬಂದ್ಲು. ಅವಳನ್ನ ನೋಡಿ ರಾಧಾ, ಏನ್ ತುಳಸಿ ಇವಾಗ ಬಂದಿದೀಯಾ? 2 ದಿನ ನೀನು ಸ್ಕೂಲಿಗೆ ಬರ್ಲಿಲ್ಲ ಯಾಕೆ? ಏನಾಯ್ತಮ್ಮ? ಅದು ಟೀಚರ್, ನಮ್ಮಮ್ಮ ನನ್ನನ್ನ ಸ್ಕೂಲಿಗೆ ಹೋಗೋದು ಬೇಡ ಅಂತ ಹೇಳಿದ್ರು. ಆದ್ರೆ ನನಗೆ ಓದ್ಕೊಳ್ಬೇಕು ಅಂತ ಆಸೆ ಆಗ್ತಿದೆ. ನೀವು ನನ್ನ ಮನೆಗೆ ಬಂದು ನಮ್ಮಮ್ಮನ ಹತ್ರ ಮಾತಾಡಿ ನನ್ನನ್ನ ದಯವಿಟ್ಟು ಸ್ಕೂಲಿಗೆ ಕಳ್ಸಕ್ಕೆ ಹೇಳಿ ಟೀಚರ್. ಹೌದಾ, ನಿಮ್ಮಮ್ಮ ಎಲ್ಲಿದ್ದಾರೆ ತುಳಸಿ? ಬಾ, ನಾನು ಅವ್ರ ಹತ್ರ ಬಂದು ಮಾತಾಡ್ತೀನಿ. ಹಾಗಂತ ತುಳಸಿ ಜೊತೆ ರಾಧಾ ವೆನ್ನೆಲ ಇಬ್ರು ಹೋದ್ರು. ತುಳಸಿ ಮನೆಯಲ್ಲಿದ್ದ ಅವಳ ತಾಯಿ ರಾಧಾನ ನೋಡಿದಾಗ ಒಳಗಿಂದ ಒಂದು ಕುರ್ಚಿ ತಗೊಂಡ್ ಬಂದು ಒಂದ್ ಬಟ್ಟೆಯಿಂದ ಆ ಕುರ್ಚಿನ ಹೊರಿಸಿ, ಕೂತ್ಕೊಳ್ಳಿ ಅಮ್ಮ ಕೂತ್ಕೊಳ್ಳಿ ಹಾಗಂತ ತುಂಬಾನೇ ಮರ್ಯಾದೆ ಕೊಟ್ರು. ಆ ಮರ್ಯಾದೆ ನೋಡಿ ವೆನ್ನೆಲ ಆಶ್ಚರ್ಯಪಟ್ಲು. ಅಮ್ಮ, ತುಳಸಿ ಚೆನ್ನಾಗಿ ಓದ್ಕೊಳ್ಳೋ ಹುಡುಗಿ. ಅವಳು ಆ ರೀತಿ ಓದ್ಕೊಳ್ಳೋದು ನಿಮಗ್ ಮಾತ್ರ ಅಲ್ಲ, ಅವಳಿಗೆ ಪಾಠ ಹೇಳಿಕೊಡುವ ನನಗೂ ಅವಳಿರೋ ಈ ಊರಿಗೂ ಕೂಡ ತುಂಬಾನೇ ಹೆಮ್ಮೆ ಅಲ್ವಾ? ಅಂತ ಹುಡುಗಿನ ನೀವ್ ಯಾಕೆ ಸ್ಕೂಲಿಗೆ ಕಳಿಸ್ತಾ ಇಲ್ಲ? ನಾಳೆಯಿಂದ ನೀವು ತುಳಸಿನ ಸ್ಕೂಲಿಗೆ ಕಳಿಸ್ತೀರಾ? ಅಮ್ಮ, ದಿನ ಕೆಲ್ಸಕ್ಕೋದ್ರೇನೆ ನಮ್ ಹೊಟ್ಟೆಗೆ ಊಟನೇ ಸಿಗ್ತಾ ಇರೋದು. ಆದ್ರೆ ಇವಳು ಸ್ಕೂಲಿಗೆ ಹೋಗಕ್ಕೆ ಶುರು ಮಾಡಿದ್ರಿಂದ ಎಲ್ಲ ಹಣನೂ ಇವಳಿಗೆನೆ ಖರ್ಚಾಗ್ತಿದೆ. ಹಾಗಾದ್ರೆ ನಾವು ಊಟಕ್ಕೆ ಏನ್ ಮಾಡೋದು? ಅದಕ್ಕೆ ಸ್ಕೂಲ್ ಬೇಡ ಅಂತ ಹೇಳಿ ನಮ್ ಜೊತೆನೆ ಇವಳನ್ನ ಕೆಲ್ಸ ಕರ್ಕೊಂಡೋಗೋಣ ಅಂತ ಇದ್ದೀನಿ. ಹಾಗಂತ ಅವ್ರ ಕಷ್ಟನೇ ಹೇಳಿದ್ರು ವೆಂಕಟಮ್ಮ. ಆವಾಗ ರಾಧಾ, ಅಮ್ಮ, ನೀವು ಹೇಳಿದ್ರಲ್ಲಿ ನನಗೆ ಒಂದ್ ವಿಷಯ ಮಾತ್ರ ಅರ್ಥ ಆಗ್ತಾ ಇದೆ. ಅವಳಿಗೆ ಓದೋದ್ಕೆ ಆಗೋ ಖರ್ಚು ನಿಮಗ್ ತುಂಬಾ ಕಷ್ಟ ಆಗ್ತಾ ಇದೆ ಅಷ್ಟೇ ತಾನೆ? ಹೌದಮ್ಮ, ಅಷ್ಟು ಹಣ ನನ್ನಿಂದ ಖರ್ಚು ಮಾಡಕ್ಕಾಗ್ತಿಲ್ಲ. ಹಾಗಂದ್ರೆ ಇವತ್ತಿಂದ ಅವಳ ಜವಾಬ್ದಾರಿ ನಂದು. ಅವಳ ಸ್ಕೂಲ್ ಫೀಸು, ಡ್ರೆಸ್ಸು, ಬುಕ್ಕು ಇದೆಲ್ಲಾನು ನಾನೇ ನೋಡ್ಕೊಳ್ತೀನಿ. ಅಯ್ಯಯ್ಯೋ, ನಮ್ಮಿಂದ ನಿಮಗ್ ಯಾಕಮ್ಮ ಕಷ್ಟ? ನಾನು ಆಗ್ಲೇ ಹೇಳ್ದೆ ಅಲ್ವಾ, ಒಬ್ಳು ಒಳ್ಳೆ ವಿದ್ಯಾರ್ಥಿ ಸಿಗೋದು ಗುರುವಿಗೆ ತುಂಬಾ ದೊಡ್ಡ ಸಂತೋಷ. ಇನ್ನು ತುಳಸಿ ಜವಾಬ್ದಾರಿ ನಂದು, ನಾನೇ ಅವಳಿಗೆ ಎಲ್ಲಾನು ನೋಡ್ಕೊಳ್ತೀನಿ. ಸರಿಯಮ್ಮ, ನಿಮ್ ಋಣನ ಹೇಗೆ ತೀರಿಸ್ಕೊಳ್ಳೋದು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ನಿಮ್ ಮಗಳನ್ನ ಸ್ಕೂಲಿಗೆ ಕಳ್ಸಿ ಋಣನ ತೀರಿಸ್ಕೊಳ್ಳಿ. ಹಾಗಂತ ಹೇಳಿ ಅಲ್ಲಿಂದ ವೆನ್ನೆಲ ರಾಧಾ ಇಬ್ರು ಹೊರಟ್ರು. ಇದೆಲ್ಲವನ್ನು ನೋಡ್ತಾ ಇದ್ದ ವೆನ್ನೆಲಾಳಿಗೆ ಏನೂ ಅರ್ಥ ಆಗ್ಲಿಲ್ಲ. ಏನಕ್ಕ ಮಾಡ್ತಾ ಇದೀಯ ನೀನು? ನಿನಗ್ ಬರೋದೇ ತುಂಬಾ ಕಮ್ಮಿ ಸ್ಯಾಲ್ರಿ ಅಲ್ವಾ? ಅದ್ರಲ್ಲಿ ನಿನ್ ಖರ್ಚು ನೋಡ್ಕೊಳ್ಳೋದೇ ದೊಡ್ಡ ವಿಷಯ. ಇದ್ರಲ್ಲಿ ಆ ಹುಡುಗಿಗೇನ್ ಮಾಡ್ತೀಯಾ? ಹಾಗಂತ ಕೇಳಿದ್ಲು ವೆನ್ನೆಲ. ಆವಾಗ ರಾಧಾ, ವೆನ್ನೆಲಾ, ಒಬ್ಳು ಟೀಚರ್ ಆಗಿ ಒಬ್ಳು ವಿದ್ಯಾರ್ಥಿಯ ಓದು ಹಾಳಾಗ್ತಿರುವಾಗ ಅದನ್ ನೋಡಿ ನಾನು ಹೇಗೆ ಸುಮ್ನಿರೋದು ಹೇಳು? ನನಗ್ ಬೇಕಾಗಿರೋದು ಈ ಹಣ ಅಲ್ಲ, ಒಬ್ಳು ವಿದ್ಯಾರ್ಥಿಯ ಫ್ಯೂಚರ್ ಹಾಗಂತ ಹೇಳಿದ್ಲು. ಆ ದಿನ ಇಡೀ ವೆನ್ನೆಲ ರಾಧಾ ಜೊತೆನೇ ಇದ್ಲು. ಅಲ್ಲಿ ಒಬ್ಳು ಟೀಚರ್ ಆಗಿರುವ ರಾಧಾಳಿಗೆ ಆ ಊರಲ್ಲಿ ಎಲ್ರೂ ಕೊಡ್ತಾ ಇರುವ ಮರ್ಯಾದೆ, ಗೌರವ ಅದೆಲ್ಲವನ್ನು ನೋಡಿ ವೆನ್ನೆಲಾಳಿಗೆ ಒಬ್ಳು ಟೀಚರ್ಗೆ ಇಷ್ಟು ಮರ್ಯಾದೆ ಕೊಡ್ತಾರ ಅಂತ ಅನಿಸ್ತಾ ಇತ್ತು. ಆಮೇಲೆ ಮರುದಿನ ವೆನ್ನೆಲ ಅವಳ ಊರಿಗೆ ಹೊರಟೋದ್ಲು. ಪುನಃ ಸ್ಕೂಲಲ್ಲಿ ಯಾವಾಗ್ಲೂ ತರ ಪಾಠ ಹೇಳಿ ಕೊಡ್ತಾ ಇದ್ಲು. ವೆನ್ನೆಲ ಒಂದು ಕ್ಲಾಸಲ್ಲಿ ಪಾಠ ಹೇಳಿ ಕೊಡ್ತಾ ಇದ್ದಾಗ ಆ ಸ್ಕೂಲ್ ಪ್ರಿನ್ಸಿಪಲ್ ಕ್ಲಾಸ್ ರೂಮ್ಗೆ ಬಂದ್ರು. ಇಲ್ಲಿ ಶಿವ ಅನ್ನುವ ಸ್ಟೂಡೆಂಟ್ ಯಾರು? ಸರ್, ನಾನೇ ಸರ್. ಇಲ್ಲಿ ನೋಡಪ್ಪ, ನಿನ್ನ ಪ್ಯಾರೆಂಟ್ಸ್ ಸ್ಕೂಲ್ ಫೀಸ್ನ ಇನ್ನೂ ಕಟ್ಲೇ ಇಲ್ಲ. 2 ದಿನದಲ್ಲಿ ಕಟ್ಟಿಲ್ಲ ಅಂದ್ರೆ ನೀನು ಸ್ಕೂಲಿಗೆ ಬರೋದು ಬೇಕಾಗಿಲ್ಲ. ಟೀಚರ್, ನೀವು ಕೂಡ ಈ ಸ್ಟೂಡೆಂಟ್ನ ಕ್ಲಾಸ್ ಒಳಗಡೆ ಅಲೋ ಮಾಡ್ಬೇಡಿ ಹಾಗಂತ ಹೇಳಿ ಹೋಗ್ತಾ ಇದ್ದಾಗ ವೆನ್ನೆಲ ಅವನ ಹತ್ರ ಹೋಗಿ, ಸರ್, ಏನ್ ಸರ್ ಇದು? ಪಾಪ ಚಿಕ್ಕ ಹುಡ್ಗ ಫೀಸ್ ಕಟ್ಟಿಲ್ಲ ಅಂತ ಸ್ಕೂಲಿಗೆ ಬರೋದ್ ಬೇಡ ಅಂತಿದ್ದೀರಾ? ಪಾಪ ಅವ್ರ ಪೇರೆಂಟ್ಸ್ ಎಲ್ರು ಕೂಡ ತುಂಬಾ ಕಷ್ಟಪಡ್ತಾರೆ ಅಲ್ವಾ? ಏನಮ್ಮ ಸಮಾಜ ಸೇವಕಿನ ನೀನು? ಇಂಥ ಸ್ಟೂಡೆಂಟ್ಸ್ ನಮಗೆ ಕೊಡ್ಬೇಕಾಗಿರೋ ಫೀಸ್ ಕೊಟ್ಟಿಲ್ಲ ಅಂದ್ರೆ ನಿಮ್ ತರ ಟೀಚರ್ಗೆ ನಾವ್ ಹೇಗೆ ಸಂಬಳ ಕೊಡೋದು? ಹೋಗಿ ಪಾಠ ತೆಗೀರಿ ಹಾಗಂತ ಹೇಳಿದ್ರು ಪ್ರಿನ್ಸಿಪಲ್. ಹಾಗೆ ಆ ದಿನ ಅವರು ಸುಮಾರು ಜನ ಸ್ಟೂಡೆಂಟ್ಸ್ಗೂ ಹೇಳಿದ್ರು, ನನ್ನ ಅಕ್ಕ ಹೇಳಿದ್ದು ನಿಜಾನೇ, ಇಲ್ಲಿ ನಾನು ಹೆಚ್ಚು ಸಂಬಳಕ್ಕೆ ಕೆಲಸ ಮಾಡ್ತಿದ್ದೀನಿ ಅಷ್ಟೇ, ಆದ್ರೆ ಇಲ್ಲಿ ಯಾರಿಗೂ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಚಿಂತೆನೇ ಇಲ್ಲ. ನಾನ್ ಕೂಡ ನನ್ನ ಅಕ್ಕನ ಹತ್ರನೇ ಹೋಗ್ಬಿಡ್ತೀನಿ ಹಾಗೆ ಅಂದ್ಕೊಂಡು ಆ ಸ್ಕೂಲಲ್ಲಿ ಜಾಬ್ನ ಬಿಟ್ಟು ರಾಧಾ ಹತ್ರನೇ ಹೋದ್ಲು. ವೆನ್ನೆಲ ಇನ್ನು ಅಲ್ಲೇ ಇರ್ತೀನಿ ಅಂತ ಹೇಳಿದಾಗ ರಾಧಾ ತುಂಬಾ ಸಂತೋಷಪಟ್ಲು. ಹಾಗೆ ಆ ದಿನದಿಂದ ಇಬ್ರು ಅಕ್ಕ ತಂಗಿಯರು ಆ ಊರಿನಲ್ಲಿರೋ ವಿದ್ಯಾರ್ಥಿಗಳಿಗೆ ಪಾಠ ಹೇಳಿಕೊಡ್ತಿದ್ರು.